Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಹ್ಯಾಪಿ ದೀಪಾವಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ತಮ್ಮೆಲ್ಲರಿಗೂ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ದೀಪಾವಳಿಗೆ ಕುಂಭರಾಶಿಯವರ ಭವಿಷ್ಯ ಹೇಗಿದೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಓಕೆ? ಕುಂಭರಾಶಿಯವರ ಅದೃಷ್ಟದ ಬಾಗಿಲು ತೆರೆಯುವ ಸಮಯ ಅಂತಾನೆ ಹೇಳ್ಬೋದು, ಬಂದಿದೆ ಅಂತ ಹೇಳ್ಬೋದು. ಈ ಒಂದು ನಿರ್ಧಾರದಿಂದನೇ ಕುಂಭರಾಶಿಯವರ ಜೀವನದ ಆಯಾಮವೇ ಬದಲಾಗುತ್ತೆ. ನಿಮ್ಮ ಶತ್ರುಗಳು ಬೆನ್ನ ಹಿಂದೆನೇ ನಿಂತಿರ್ತಾರೆ. ಕುಂಭರಾಶಿಯವರು ಈ ಒಂದು ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಬೇಕು. ಶನಿಯಿಂದಾನೇ ನಿಮಗೆ ಸಮಸ್ಯೆ. ಗುರುದೇವ್ ಕುಂಭರಾಶಿಯವರ ದೀಪಾವಳಿ ಭವಿಷ್ಯ ಯಾವ ರೀತಿ ಇರುತ್ತೆ, ನಿಮ್ಮ ಜೀವನದಲ್ಲಿ ಮುಂದಿನ ಆಯಾಮಗಳು ಯಾವ ರೀತಿ ಇರಬೇಕು, ಯಾವ ದಾರಿಯಲ್ಲಿ ಹೋದರೆ ನೀವು ಸಕ್ಸಸ್ ಆಗ್ತೀರಾ, ಯಾವುದು ಕೆಡುಕು ಮತ್ತು ಯಾವ ದಾರಿಯಲ್ಲಿ ಹೋಗಬಾರ್ದು ಎಲ್ಲವನ್ನು ಕೂಡ ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಸಾರಿ ಅಂದರೆ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆನಾ ಸ್ನೇಹಿತರೆ, ಇದು ಕುಂಭರಾಶಿಯವರ ದೀಪಾವಳಿ ಭವಿಷ್ಯವಾಗಿದೆ. ಈ ದೀಪಾವಳಿ ಸಂದರ್ಭದಲ್ಲಿ ನಿಮ್ಮ ಶತ್ರುಗಳಿಂದ ಆಗ್ತಕ್ಕಂಥ ತೊಂದರೆಗಳು, ಸಾಲಬಾಧೆ, ಆರೋಗ್ಯ, ವ್ಯಾಪಾರ ವ್ಯವಹಾರಗಳು ಅಥವಾ ಪ್ರೀತಿ ಪ್ರೇಮ, ಗಂಡ ಹೆಂಡತಿ ಸಮಸ್ಯೆಗಳ ಪರಿಹಾರಕ್ಕೆ ವಿಶೇಷ ತಂತ್ರವೊಂದನ್ನು ಕೂಡ ತಿಳಿಸಿಕೊಡ್ತೀನಿ. ಮೊದಲನೇದಾಗಿ ಈ ಮಾಸದಲ್ಲಿ ಇರ್ತಕ್ಕಂಥ ಗ್ರಹಗಳ ಸಂಚಾರ ಯಾವ ಯಾವ ದಿನಕ್ಕೆ ಯಾವ ಯಾವ ಸಂಚಾರ ಇದೆ ಅಂತ ನೋಡಿಕೊಂಡು ಅನಂತರದಲ್ಲಿ ಪೂರ್ಣವಾಗಿ ಭವಿಷ್ಯವನ್ನು ತಿಳ್ಕೊಂಡು ಆ ತಂತ್ರವನ್ನು ಕೂಡ ನೋಡೋಣ. ಈಗ ಈ ಸಂಚಾರ ಫಲಗಳನ್ನು ನೋಡೋದಾದರೆ ಈ ದೀಪಾವಳಿ ನಂತರದಲ್ಲಿ ಇರ್ತಕ್ಕಂಥ ಒಂದಷ್ಟು ಗ್ರಹಗತಿಗಳ ಸಂಚಾರ ಫಲಗಳು ಯಾವ್ಯಾವುದು ಅಂತ ನೋಡೋದಾದರೆ, ಗುರುಗ್ರಹ 18ಕ್ಕೆ ಕಟಕ ರಾಶಿ ಪ್ರವೇಶವನ್ನು ಮಾಡಿದ್ದಾರೆ. ಅದೇ ಥರ ಡಿಸೆಂಬರ್ 5ಕ್ಕೆ ವಕ್ರಿಯಾಗಿ ಮತ್ತೆ ಮಿಥುನ ರಾಶಿಗೆ ಬರ್ತಾರೆ. ಮತ್ತು ಜೂನ್ ತಿಂಗಳಲ್ಲಿ ಮತ್ತೆ ಕಟಕ ರಾಶಿಗೆ ಬರುವಂಥದ್ದು. ಶನಿಗ್ರಹ ಎಲ್ಲ ಒಂದು ದೀಪಾವಳಿ ನಂತರ ಕೂಡ ಸ್ಥಿತನಾಗಿರುತ್ತಾನೆ. ಕುಜಗ್ರಹ ಅಕ್ಟೋಬರ್ 27ಕ್ಕೆ ವೃಶ್ಚಿಕ ರಾಶಿ ಪ್ರವೇಶಕ್ಕೆ ಬಂದು ಡಿಸೆಂಬರ್ 7ಕ್ಕೆ ಧನಸ್ಸು ರಾಶಿ ಪ್ರವೇಶ ಮಾಡುವರು. ಜನವರಿ 16ಕ್ಕೆ ಮಕರ ರಾಶಿಗೆ ಬರ್ತಾರೆ. ಮತ್ತು ಬುಧಗ್ರಹ ಅಕ್ಟೋಬರ್ 24ಕ್ಕೆ ವೃಶ್ಚಿಕ ರಾಶಿಗೆ ಬಂದರೆ ನವೆಂಬರ್ 23ಕ್ಕೆ ತುಲಾ ರಾಶಿಗೆ ವಕ್ರಿಯಾಗಿ ಬರ್ತಾರೆ. ಡಿಸೆಂಬರ್ 6ಕ್ಕೆ ಮತ್ತೆ ವೃಶ್ಚಿಕ ರಾಶಿಗೆ ಬಂದು ಡಿಸೆಂಬರ್ 29ಕ್ಕೆ ಧನಸ್ಸು ರಾಶಿಗೆ ಬರ್ತಕ್ಕಂಥದ್ದು. ಶುಕ್ರಗ್ರಹ ಅಕ್ಟೋಬರ್ಗೆ 9ಕ್ಕೆ ಕನ್ಯಾ ರಾಶಿಯಲ್ಲಿರುವ ಶುಕ್ರಗ್ರಹ ನವೆಂಬರ್ 2ಕ್ಕೆ ತುಲಾ ರಾಶಿಯ ಪ್ರವೇಶ 26ಕ್ಕೆ ಮಾಡ್ತಾರೆ. ವೃಶ್ಚಿಕ ರಾಶಿ ಪ್ರವೇಶ ಮಾಡಿದರೆ ಡಿಸೆಂಬರ್ 20ಕ್ಕೆ ಧನಸ್ಸು ರಾಶಿಯ ಪ್ರವೇಶ ಮಾಡ್ತಕ್ಕಂಥದ್ದು.
ಅದೇ ಥರ ಇನ್ನು ಸೂರ್ಯಗ್ರಹ ಅನ್ನೋ ಅಕ್ಟೋಬರ್ 17ಕ್ಕೆ ತುಲಾರಾಶಿಯ ಪ್ರವೇಶ ಮಾಡಿರುವಂಥದ್ದು. ಹಾಗೆ ನವೆಂಬರ್ 16ಕ್ಕೆ ವೃಶ್ಚಿಕ ರಾಶಿ ಪ್ರವೇಶ ಮತ್ತು ಡಿಸೆಂಬರ್ 16ಕ್ಕೆ ಧನಸ್ಸು ರಾಶಿಯ ಪ್ರವೇಶ. ಈ ಎಲ್ಲವೂ ಕೂಡ ಗ್ರಹಗತಿಗಳ ಬದಲಾವಣೆಗಳಾಗುತ್ತೆ. ಇದರಿಂದಾಗಿ ನಿಮ್ಮ ರಾಶಿಗೆ ಯಾವ ರೀತಿ ಫಲಾಫಲಗಳು ಇರುತ್ತೆ ಅಂತ ನೋಡೋದಾದರೆ, ಈ ಎಲ್ಲ ಸಂಚಾರ ಫಲಗಳಿಂದಾಗಿ ಈ ಮಾಸದಲ್ಲಿ ಪ್ರಯತ್ನಿಸಿದ ಕಾರ್ಯಗಳಲ್ಲಿ ನಿಧಾನಗತಿಯಲ್ಲಿ ಜಯ ಲಭಿಸುತ್ತೆ. ಹಾಗೆ ಆಸ್ತಿ ಮಾಡುವುದರಲ್ಲೂ ಕೂಡ ಮನಸ್ಸು ಮಾಡ್ತೀರಿ, ಹೆಸರು ಕೂಡ ಉತ್ತಮವಾದ ರೀತಿಯಲ್ಲಿ ಹೆಸರಾಗುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಒಂದಷ್ಟು ಶುಭ ಸಮಾರಂಭಗಳು ಕೂಡ ನಡೀಬಹುದು. ಹಾಗೆ ನೀವು ಅವಿವಾಹಿತರು ಯಾರಾದರೂ ಕುಂಭರಾಶಿಯವರು ವಿಡಿಯೋವನ್ನು ನೋಡ್ತಾ ಇದ್ದರೆ, ನಿಮ್ಮ ವಯಸ್ಸು 35 ಕಳೆದರೂ ಕೂಡ ವಿವಾಹ ಆಗ್ತಾ ಇಲ್ಲ ಅಂದವರಿಗೆ ಸ್ವಲ್ಪ ನಿಮಗೆ ವಿಶೇಷವಾಗಿರ್ತಕ್ಕಂಥ ನಾನು ಹೇಳುವಂಥ ಪರಿಹಾರವನ್ನು ಕೊನೆಯಲ್ಲಿ ಹೇಳಿರ್ತೀನಲ್ಲ, ಅದನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ಕೂಡ ಸಾಧ್ಯ ಆಗುತ್ತೆ. ಹಾಗೆ ಸ್ತ್ರೀಯರೊಂದಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಕುಂಭರಾಶಿಯವರು ಇರಬೇಕಾಗುತ್ತೆ. ಹಣ ವ್ಯಯ ಆಗುವಂಥ ಸಾಧ್ಯತೆ ಇರುವುದರಿಂದ ಹಾಗೆ ನೀವು ಪ್ರಯಾಣ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾಕಂದರೆ ಯಾವ ರೀತಿಯಲ್ಲಿ ನೀವು ಪ್ರಯಾಣ ಮಾಡ್ತೀರಿ ಅನ್ನೋದರ ಮೇಲೆ ತುಂಬ ಎಚ್ಚರಿಕೆ ಇರಬೇಕು. ಅಂದರೆ ತುಂಬ ಸ್ಟ್ರೆಸ್ ಆಗ್ತಕ್ಕಂಥದ್ದು ಇಲ್ಲಿ ತೋರಿಸ್ತಾ ಇದೆ. ಹಾಗೆ ನಿಮ್ಮ ಸ್ವಂತ ಕೆಲಸ ಕಾರ್ಯಗಳಿಗೆ ಪ್ರಯಾಣ ಮಾಡ್ತೀನಿ ಅಂತ ಅಂದರೆ ತೊಂದರೆ ಇಲ್ಲ, ಬೇರೆಯವರ ಕೆಲಸಕ್ಕಾದರೆ ಪ್ರಯಾಣವನ್ನು ಅವಾಯ್ಡ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಹಾಗೆ ನಿಮ್ಮ ಏನು ಕೆಲಸಕ್ಕೆ ಹೋಗಿರ್ತೀರಲ್ಲ, ಆ ಕೆಲಸ ಕಷ್ಟದಿಂದ ನಿಮಗೆ ಧನ ಲಾಭ ಆಗತಕ್ಕಂಥಕ್ಕಂಥದ್ದು. ಹಾಗೆ ಹೆಂಡತಿಯೊಂದಿಗೆ ವ್ಯವಹಾರ ಮಾಡಬೇಕಾದ್ರೆ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ದುರ್ಗಾದೇವಿಯ ಪೂಜೆಯನ್ನು ಮಾಡಬೇಕಾಗುತ್ತೆ. ಜೊತೆಗೆ ತಂದೆ ತಾಯಿಯ ಸೇವೆಯನ್ನು ಮಾಡಿ ಈ ಮಾಸದಲ್ಲಿ ಸುಖವಾಗಿರುತ್ತೆ. ರಾಜಕಾರಣಿಗಳಿಗೆ ಅಥವಾ ಸರ್ಕಾರಿ ನೌಕರರಿಗೆ ಈ ಒಂದು ಅಮಾವಾಸ್ಯೆ ಕಳೆದ ನಂತರದಲ್ಲಿ ಶುಭವಾಗಿತ್ತು ಅಂದರೆ ಶುಭವಾಗಿರುತ್ತೆ. ಇನ್ನು ನವೆಂಬರ್ ಮಾಸದಲ್ಲಿ ನಿಮ್ಮ ಬಯಕೆಗಳೆಲ್ಲವೂ ಕೂಡ ಈಡೇರ್ತಕ್ಕಂಥದ್ದು. ಹಾಗೆ ಭೋಗ ವಸ್ತುಗಳು ಕೂಡ ನಿಮ್ಮನ್ನು ಹುಡ್ಕೊಂಡು ಬರುವಂಥದ್ದು. ಹಾಗೆ ಉನ್ನತ ಹುದ್ದೆಯನ್ನು ಪಡೆಯುವಲ್ಲಿ ನೀವು ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲವೂ ಕೂಡ ಸಿಹಿ ಸುದ್ದಿ ದೊರೆಯುವಂತಹ ಸಮಯ ಅಂತಲೇ ಹೇಳ್ಬೋದು. ಮತ್ತು ಇದು ಹಾಗೆ ನಿಮ್ಮ ಕಾರ್ಯಗಳೆಲ್ಲವೂ ಕೂಡ ಜಯವಾಗುವಂಥದ್ದು. ಕಾರ್ಯಗಳಲ್ಲಿ ಜಯವಾಗುವಂಥ ಲಕ್ಷಣಗಳು ಅಭಿವೃದ್ಧಿಯನ್ನು ಹೊಂದುತ್ತೀರಿ. ಹಾಗೆ ವೃತ್ತಿಯಲ್ಲಿ ತಂದೆ ದಯೆಯಿಂದ ಸ್ವಲ್ಪ ಸಹಾಯ ಅಂತ ಪಡೆಯುತ್ತೀರಿ. ಹಾಗೆ ಲಾಭದಾಯಕವಾಗಿ ಕೂಡ ಇದರಿಂದ ನೀವು ಪಡ್ಕೊಳ್ತೀರಿ. ಜೊತೆಯಲ್ಲಿ ನಿಮ್ಮ ಪ್ರಯಾಣದಿಂದ ಒಂದು ಸ್ವಲ್ಪ ನಷ್ಟ ಅಂತಕ್ಕಂಥದ್ದು ಕೂಡ ಸೂಚನೆ ಆಗುತ್ತೆ. ವಿವಾಹ ಯೋಗವು ಕೂಡ ಈ ಒಂದು ಮಾಸದಲ್ಲಿ ಕುಂಭರಾಶಿಯವರಿಗೆ ಕೂಡಿ ಬರುವಂಥದ್ದು. ಹಾಗೆ ನವೆಂಬರ್ ತಿಂಗಳ ಬಗ್ಗೆ ಹೇಳ್ತಾ ಇದ್ದೇನೆ. ಹಾಗೆ ಈ ಜ್ಞಾನ ವೃದ್ಧಿ ಆಗುವಂಥದ್ದು, ವಿದ್ಯಾರ್ಥಿಗಳಿಗೆ ಜ್ಞಾನದಲ್ಲಿ ವೃದ್ಧಿ ಆಗ್ತಕ್ಕಂಥದ್ದು. ಹಾಗೆ ಅದರ ಜೊತೆಯಲ್ಲಿ ರಾಜಕಾರಣಿಗಳು, ಸರ್ಕಾರಿ ನೌಕರಿಗರು ಇರುವಂಥವರಿಗೆ ಉತ್ತಮವಾದ ಫಲಾನುಫಲಗಳು ಇರುವಂಥದ್ದು. ಇನ್ನು ಡಿಸೆಂಬರ್ ಮಾಸದಲ್ಲಿ ಗೌರವ, ಕೀರ್ತಿ ಅಂತಕ್ಕಂಥದ್ದು ಇನ್ನಷ್ಟು ಹೆಚ್ಚಾಗುವಂಥದ್ದು. ಹಾಗೆ ಅನಾವಶ್ಯಕ ವಸ್ತುಗಳು ದೊರೆತು ಅದನ್ನು ಖರೀದಿ ಮಾಡಿ ನಷ್ಟಕ್ಕೆ ಹೋಗುವಂಥದ್ದು, ರೋಗ ನಿವಾರಣೆ ಆಗುವಂತಹ ಮಾಸ ಅಂತ ಹೇಳ್ತೇನೆ. ಜೊತೆಯಲ್ಲಿ ವೃತ್ತಿಯಲ್ಲಿ ಜಯ ಅಂತಕ್ಕಂಥದ್ದು ಕೂಡ ಸಾಧನೆ ಆಗುತ್ತೆ. ಸರ್ಕಾರಿ ಕೆಲಸದಲ್ಲಿ ಪಡಿಬೇಕು, ಸರ್ಕಾರಿ ಕೆಲಸ ಪಡ್ಕೋಬೇಕು ಅಂತ ಅಥವಾ ಜಾಬ್ ಎಕ್ಸೈಟ್ ಅಂದರೆ ಜಾಬು ಸಿಗುತ್ತೆ ಅನ್ನೋದು ಮಾಡುವಂಥವರಿಗೆ ಅದರಲ್ಲಿ ಲಾಭದಾಯಕವಾಗಿರುತ್ತೆ. ಗೌರ್ಮೆಂಟ್ ಕೆಲಸದ ಬಗ್ಗೆ ಹೇಳ್ತಾ ಇರೋದು. ಹಾಗೆ ನೀವು ಹೊಸ ಒಂದು ಜಾಬ್ ಕೂಡ ಸಿಗುವಂಥದ್ದು ಇರುತ್ತೆ. ಭೂ ವ್ಯವಹಾರದಲ್ಲಿ ಲಾಭದಾಯಕವಾಗಿರುತ್ತೆ ಡಿಸೆಂಬರ್ ಮಾಸದಲ್ಲಿ. ಹಾಗೆ ಪಾಲುದಾರಿಕೆ ಒಂದಷ್ಟು ಪಾರ್ಟ್ನರ್ಶಿಪ್ಪಲ್ಲಿ ಇರುವಂಥವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಈ ಸಂದರ್ಭದಲ್ಲಿ. ಹಾಗೆ ಸಂತೋಷವಾದ ವಾತಾವರಣ ನಿಮ್ಮ ಸುತ್ತಮುತ್ತ ಇರುತ್ತೆ. ಉತ್ತಮ ಸ್ನೇಹಿತರು ಕೂಡ ದೊರಕುತ್ತಾರೆ. ಹಳೆ ಸ್ನೇಹಿತರು ಮತ್ತೆ ಕೂಡ ಸಿಗಬಹುದು. ಹಾಗೆ ನಿಮ್ಮ ಬುದ್ಧಿವಂತಿಕೆಯಿಂದಾಗಿ ನೀವು ನಿಮ್ಮ ಉನ್ನತ ಹುದ್ದೆಗೆ ಹೋಗುವಂಥದ್ದು ಅಥವಾ ಲಾಭದಾಯಕವಾಗಿರುವಂಥದ್ದು. ನಿಮ್ಮ ಸುತ್ತಮುತ್ತ ಇರುವಂಥವರು ನಿಮ್ಮ ಶತ್ರುಗಳಾಗಿರುತ್ತಾರೆ. ತುಳಿಯೋದಕ್ಕೆ ಪ್ರಯತ್ನ ಪಡ್ತಾರೆ. ನಿಮ್ಮನ್ನು ತುಳಿಯೋದಕ್ಕೆ ಹೋಗಿ ಅವರೇ ಸೋಲಿನ ಸುಳಿಗೆ ಸಿಲ್ಕೋತಾರೆ. ಲಕ್ಷಣಗಳು ಕೂಡ ಇರುವಂಥದ್ದು. ಹಾಗೆ ನ್ಯಾಯಾಲಯದಿಂದ ಸ್ವಲ್ಪ ತೊಂದರೆ ಕೂಡ ಅನುಭವಿಸಬೇಕಾಗುವುದು. ಅಂದರೆ ನೀವು ನ್ಯಾಯವಾಗಿ ಮಾತನಾಡುವಾಗ ಸ್ವಲ್ಪ ತೊಂದರೆಗಳು ಕೂಡ ನಿಮಗೆ ಬರಬಹುದು. ಹಾಗೆ ರೇಷ್ಮೆ ವ್ಯಾಪಾರಿಗಳಿಗೆ ಅಥವಾ ರೈತರಿಗೂ ಕೂಡ ಈ ಮಾಸ ಲಾಭದಾಯಕವಾಗಿರುತ್ತೆ. ಚಿನ್ನದ ಬೆಲೆ ಏರಿಕೆ ಆಗೋದ್ರಿಂದ ಚಿನ್ನದ ವ್ಯಾಪಾರಿಗಳಿಗೂ ಕೂಡ ಲಾಭದಾಯಕವಾಗಿರುತ್ತೆ. ಕಬ್ಬಿಣದ ವ್ಯಾಪಾರಿಗಳು ಕೂಡ ಇಲ್ಲಿ ಸ್ವಲ್ಪ ಲಾಭದಾಯಕವಾಗಿರುವಂಥದ್ದು. ನಿಮ್ಮ ರಾಶಿಯ ಅನುಗುಣವಾಗಿ ವಿಶೇಷ ರತ್ನಗಳು ಎರಡು ಮಣಿಗಳನ್ನು ನಿಮ್ಮ ಕೈಯಲ್ಲಿ ನೀವು ಧರಿಸುವುದರಿಂದ ಅನೇಕ ಉಪಯೋಗಗಳು ನಿಮ್ಮ ಜೀವನದಲ್ಲಿ ಆಗುತ್ತೆ. ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಮದುವೆ ಜೀವನ ಚೆನ್ನಾಗಿರುತ್ತೆ. ಹಾಗೆ ಮದುವೆ ಆಗದವರಿಗೆ ವಿವಾಹ ಯೋಗಗಳು ಪ್ರಾಪ್ತಿಯಾಗುತ್ತೆ. ದುಷ್ಟಶಕ್ತಿಗಳಿಂದ ರಕ್ಷಣೆ ಸಿಗುತ್ತೆ. ದೈವ ಬಲ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ ಸ್ನೇಹಿತರೆ. ಎರಡು ಮಣಿಗಳನ್ನು ನಿಮ್ಮ ಹಸ್ತದಲ್ಲಿ ನೀವು ಬೆಳ್ಳಿ ಉಂಗುರದಲ್ಲಿ ಧರಿಸುವುದರಿಂದ ಇಂದ್ರನೀಲಮಣಿ ಅಂತ ಸಿಗುತ್ತೆ. ಅದು ಕುಂಭರಾಶಿಗೆ ಆಗುವಂಥದ್ದು. ಬೆಳ್ಳಿಯಲ್ಲಿ ಧರಿಸಿ ಶುಭ ಪ್ರಾಪ್ತಿಯಾಗುತ್ತೆ. ಮತ್ತು ನಿಮ್ಮ ಮನೆ ದೇವರ ಹೆಸರಿನಲ್ಲಿ ಆ ಮಣಿಗಳನ್ನು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಧರಿಸುವುದರಿಂದ ಅತ್ಯಂತ ಶುಭ ನಿಮಗಾಗುತ್ತೆ. ಮಣಿಗಳು ಅಂದರೆ ಆ ಮಣಿಯನ್ನು ತಂದು ನೀವು ಮನೆಯಲ್ಲಿ ದೇವ್ರ ಮನೇಲಿ ಇಟ್ಟು ನಿಮ್ಮ ಮನೆ ದೇವರ ಮುಂದೆ ಪೂಜೆ ಮಾಡಿ ನಂತರ ನೀವು ಧರಿಸಿ. ಓಕೆ. ಮತ್ತು ಜೊತೆಯಲ್ಲಿ ಈ ಮಾಸದಲ್ಲಿ ಶನೇಶ್ವರ ಸ್ವಾಮಿಯ ಸ್ತೋತ್ರವನ್ನು ಪ್ರತಿನಿತ್ಯ ಹೇಳಿಕೊಳ್ಳಿ. ಓಂ ನಮೋ ಭಗವತಿ ವಾಸುದೇವಾಯ ಅಂತಕ್ಕಂಥ ಮಂತ್ರವನ್ನು ಪ್ರತಿನಿತ್ಯ ಹೇಳಿಕೊಳ್ಳಿ. ಹಾಗೆ ದೀಪಾವಳಿಯ ಭವಿಷ್ಯ ಇದನ್ನು ಹೇಳೋದಕ್ಕೆ ಒಂದು ಕಾರಣ ಇದೆ. ಸಾಮಾನ್ಯವಾಗಿ 2025ರಲ್ಲಿ ಈ ಕೆಲಸ ಆಗಬೇಕು ನಂದು ಅಂತ ಹೇಳಿ ಎಲ್ಲರೂ ಕೂಡ ಪ್ಲಾನ್ ಮಾಡ್ಕೊಂಡಿರ್ತೀರಿ. ಆದರೆ ಎಷ್ಟೋ ಶೇಕಡವಾರು ನಿಮ್ಮ ಕೆಲಸ ಕಾರ್ಯಗಳು ಆಗಿದೆ ಅಂತಕ್ಕಂಥದ್ದು ಒಂದು ಚಿಂತನ ಮಂಥನವನ್ನು ಮಾಡ್ತಕ್ಕಂಥದ್ದು ಬಹುತೇಕ ಅಗತ್ಯ ಇರುವಂಥದ್ದು. ನಿಮ್ಮ ಕೆಲಸ ಕಾರ್ಯಗಳು ಆಗಲಿಲ್ಲ, ಯಾಕಾಗಲಿಲ್ಲ ಅಂತ ಹೇಳಿ ನೀವು ಯೋಚನೆಯನ್ನು ಮಾಡಿ ಅದೇ ರೀತಿಯಲ್ಲಿ 2026 ಅದೇ ರೀತಿ ಆಗಬೇಕಾ ಬೇಡವಾ ಅಂತ ಪಕ್ಷದಲ್ಲಿ 2026ರಲ್ಲಿ ಏನೇನು ಕೆಲಸ ಆಗಬೇಕು ಅಂತ ಇವತ್ತೇ ಯೋಚನೆ ಮಾಡಿ ಅದಕ್ಕೆ ಬೇಕಾದ ಅಡಿಪಾಯವನ್ನು ಇನ್ನೂ ಉಳಿದಿರುವ 2.5 ತಿಂಗಳಲ್ಲಿ ಮಾಡಿಕೊಂಡು ಅನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳ ಕಡೆ ಗಮನವನ್ನು ಇಟ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಶಸ್ಸಾಗಲಿಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಕಷ್ಟಗಳೆಲ್ಲವೂ ಪರಿಹಾರ ಆಗಲಿಕ್ಕೆ ವಿಶೇಷ ತಂತ್ರವೊಂದನ್ನು ಹೇಳ್ತೀನಿ ಅಂತ ಹೇಳಿ ಈ ದೀಪಾವಳಿ ಅಮಾವಾಸ್ಯೆಗೆ ವಿಶೇಷ ತಂತ್ರವೊಂದನ್ನು ಮನೆಯಲ್ಲಿ ಮಾಡುವಂಥದ್ದು ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ. ಅದನ್ನು ಹೇಳ್ತಾ ಇದ್ದೇನೆ. ವಿಶೇಷವಾಗಿ ಹಣಕಾಸಿನ ಸಮಸ್ಯೆ ಇರುವಂಥವರು, ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಇರುವಂಥವರು, ಸಾಲದ ಬಾಧೆಗೆ ಸಿಲುಕಿರುವಂಥವರು ಅಥವಾ ಇನ್ನಿತರ ಯಾವುದೇ ಕಷ್ಟ ನೀವು ಮನಸ್ಸಿನಲ್ಲಿ ಇದೊಂದು ಆಗಬೇಕು ಅಂತ ನೀವು ಅಂದ್ಕೊಂಡು ಆ ಕೆಲಸ ಆಗ್ತಾ ಇಲ್ಲ, ಈ ವಿಶೇಷ ತಂತ್ರವನ್ನು ಮಾಡಿ. ಅಮಾವಾಸ್ಯೆ ದಿನವೇ ಅಂದರೆ ಮಂಗಳವಾರ ಬಂದಿದೆ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ, ಆ ದಿನ ಮಾಡಬೇಕು. ದೀಪಾವಳಿ ಅಮಾವಾಸ್ಯೆಗೆ ತಪ್ಪು ಅಂದರೆ ಮುಂದಿನ ಅಮಾವಾಸ್ಯೆಗೆ ಕೂಡ ಮಾಡ್ಕೋಬೋದು. ಬಟ್ ಅಮಾವಾಸ್ಯೆಯಲ್ಲಿ ಖಂಡಿತವಾಗ್ಲೂ ಈ ಕೂಡ ಮಾಡಿ. ಈ ತಂತ್ರವನ್ನು ಮಾಡೋದ್ರಿಂದ ಶತ್ರು ಬಾಧೆಯಿಂದ ಹಿಡಿದು ಎಲ್ಲ ಸಮಸ್ಯೆಗಳು ಕೂಡ ಸಂಪೂರ್ಣ ನಿವಾರಣೆ ಆಗುತ್ತೆ. ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಯಲ್ಲಿ ಈ ತಂತ್ರವನ್ನು ನೀವು ಸುಲಭವಾಗಿ ಮಾಡಬಹುದು. ವಿಶೇಷ ಪರಿಹಾರ ನಿಮಗೆ ಹೇಳ್ತಾ ಇರುವಂಥದ್ದು ನೋಡಿ. ಈ ಒಂದು ಪರಿಹಾರ ನೀವು ಅನುಸರಿಸಲಿಕ್ಕೆ ಜಾಸ್ತಿ ಖರ್ಚು ಆಗೋದಿಲ್ಲ. ಮನೆಯಲ್ಲಿ ಕೂತ್ಕೊಂಡು ಶ್ರದ್ಧಾಭಕ್ತಿಯಿಂದ ಇದನ್ನು ಮಾಡ್ಕೋಬೋದು. ಮಣ್ಣಿನ ಕುಡಿಕೆ ಒಂದನ್ನು ತಗೊಬರ್ಬೇಕಾಗುತ್ತೆ. ಒಂದು ಮಣ್ಣಿನ ಕುಡಿಕೆ ಒಳಗೆ ಒಂದು ವಿಶೇಷವಾದ ಭುಜಪತ್ರೆ ಎಲೆ, ಭುಜಪತ್ರೆ ಅಂತ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅದು ಸಿಕ್ಕಿಲ್ಲ ಅಂದರೆ ತಾಮ್ರದ ತಗಡು ಅಥವಾ ಸಿಗುತ್ತೆ. ತಾಮ್ರದ ತಗಡಿನಲ್ಲಿ ಮೊದಲಿಗೆ ನಿಮ್ಮ ಹೆಸರು, ರಾಶಿ, ನಕ್ಷತ್ರನ ಬರೀಬೇಕು. ಅದಾದ ನಂತರ ನೀವು ಯಾವ ಕೆಲಸ ಆಗಬೇಕು ನಿಮ್ಮ ಅದನ್ನು ಒಂದು ಮೊಳೆಯ ಸಹಾಯದಿಂದನೋ ಅಥವಾ ಪೆನ್ನಿನ ಮುಖಾಂತರನೋ ಪೆನ್ಸಿಲ್ ಮುಖಾಂತರನೋ ಒಂದು ಹಾಳೆಯಲ್ಲಿ ಅಥವಾ ಯಂತ್ರದ ಮೇಲೆ ತಗಡಿನ ಮೇಲೆ ಬರಿಬೇಕಾಗುತ್ತೆ. ಪೂರ್ತಿಯಾಗಿ ನಿಮಗೆ ಏನು ಕೆಲಸ ಆಗಬೇಕು ಅಂತಕ್ಕಂಥದ್ದನ್ನು ಬರೆದಾಗ ನಂತರದಲ್ಲಿ ಇದು ಕುಡಿಕೆ ಒಳಗಡೆ ಹಾಕಬೇಕು. ಯಾಕಂದರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಬೇಕು ಅಂದಾಗ ಇದನ್ನು ವಿಶೇಷವಾಗಿ ಮಾಡಬಹುದು. ಹಾಗೆ ಒಂದು ಸ್ವಲ್ಪ ಕಲ್ಲು ಸಕ್ಕರೆ ಒಂದು 5-6 ಕಲ್ಲು ಸಕ್ಕರೆಯನ್ನು ಕುಡಿಕೆಯ ಒಳಗಡೆ ನೀವು ಸೇರಿಸಬೇಕಾಗುತ್ತೆ. ಹೀಗೆ ಬರಿಬೇಕಾದ್ರೆ ಇನ್ನೊಬ್ಬರಿಗೆ ತೊಂದರೆ ಆಗುವಂಥದ್ದನ್ನು ಯಾವುದೇ ಕಾರಣಕ್ಕೂ ಬರಿಬೇಡಿ. ಈ ರೀತಿ ಬರೆದಾಗ ಅದು ನಿಮಗೆ ರಿವರ್ಸ್ ಆಗಿ ಸಮಸ್ಯೆಗಳು ಕೊಡುತ್ತೆ. ಬರೀ ಬರೆದ್ಬಿಟ್ಟು ನನ್ನ ಕೆಲಸ ಆಗಿಬಿಡುತ್ತೆ ಅಂತಾರೆ. ಆದರೆ ಕುರಿತಾಗಿ ನೀವು ಶ್ರಮವನ್ನು ಕೂಡ ಪಡಬೇಕಾಗುತ್ತೆ. ಒಂದು ದೈವ ಬಲ ಅಂತಕ್ಕಂಥದ್ದು ಯಾರಿಗಿರೋದಿಲ್ವೋ ಈ ತಂತ್ರ ಮಾಡೋದ್ರಿಂದ ದೈವ ಬಲ ಅನ್ನುವಂಥ ಸಂಪೂರ್ಣವಾಗಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಎರಡನೇ ವಸ್ತು ನೀವು ಹಾಕಬೇಕಾಗಿರೋದು ರಾಶಿ ಪ್ರಕಾರ ಹೇಳ್ಕೊಂಡು ಹೋಗ್ತೀನಿ. ಮೇಷ ಮತ್ತು ವೃಶ್ಚಿಕ ರಾಶಿಯವರು ತೊಗರಿ ಬೇಳೆಯನ್ನು ಹಾಕಬೇಕು. ವೃಷಭ ಹಾಗೂ ತುಲಾ ರಾಶಿಯವರು ಅವರೇ ಬೇಳೆ ಹಾಕಬೇಕು. ಮಿಥುನ ಹಾಗೂ ಕನ್ಯಾ ರಾಶಿಯವರು ಪಚ್ಚೆ ಹೆಸರು ಕಾಳು ಅಥವಾ ಹೆಸರು ಬೇಳೆಯನ್ನು ಹಾಕಬೇಕು. ಕಟಕ ರಾಶಿಯವರು ಅಕ್ಕಿ ಅಥವಾ ಭತ್ತವನ್ನು ಹಾಕಬೇಕು. ಸಿಂಹ ರಾಶಿಯವರು ಗೋಧಿಯ ಕಾಳನ್ನು ಹಾಕಬೇಕು. ಧನಸ್ಸು ಮತ್ತು ಮೀನ ರಾಶಿಯವರು ಕಡಲೆಕಾಳನ್ನು ಹಾಕಬೇಕು. ಮಕರ ಮತ್ತು ಕುಂಭ ರಾಶಿಯವರು ಕಪ್ಪು ಎಳ್ಳನ್ನು ಒಂದು ಕುಡಿಕೆಯ ಒಳಗಡೆ ಸೇರಿಸಬೇಕು. ಸಂಪೂರ್ಣವಾಗಿ ಮುಚ್ಚುವಷ್ಟು ನೀವು ಕಾಳುಗಳನ್ನು ಹಾಕಬೇಕಾಗುತ್ತೆ. ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಂಡು ಕುಡಿಕೆಯನ್ನು ಸಂಪೂರ್ಣವಾಗಿ ಕಟ್ಟಬೇಕು. ಕಟ್ಟಿದ ನಂತರವಾಗಿ ವಿಶೇಷವಾಗಿ ನಿಮ್ಮ ದೇವರ ಮನೆಯಲ್ಲಿ ಇದನ್ನು ಇಡಬೇಕು. ಯಾವ ರೀತಿ ಇಡಬೇಕು ಅಂದರೆ ಒಂದು ತಟ್ಟೆಯ ಮೇಲೆ ಅಕ್ಕಿಯ ಮೇಲೆ ಈ ಕಲಶ ಅಥವಾ ಕುಡಿಕೆಯನ್ನು ಇಟ್ಟು 9 ದಿನಗಳ ಕಾಲ ಪೂಜೆ ಮಾಡಬೇಕು. ಪೂಜೆ ಅಂದರೆ ನೀವು ದೇವರ ಮನೆಯಲ್ಲಿ ದಿನನಿತ್ಯ ಯಾವ ಪೂಜೆ ಮಾಡ್ತೀರಲ್ಲ ಅದೇ ರೀತಿಯಾಗಿರ್ತಕ್ಕಂಥ ಪೂಜೆ ಮಾಡಬೇಕು. ಇದು ಸಿದ್ಧಿ ಆಗಬೇಕು ಅಂದರೆ ಸರ್ವಕಾರ್ಯ ಸಿದ್ಧಿ ಆಗಬೇಕು ಅಂತಕ್ಕಂಥ ಮಂತ್ರವನ್ನು ಹೇಳಿ ಅನಂತರದಲ್ಲಿ ನೀವು ಇದನ್ನು ಪೂಜೆ ಮಾಡಿ ಇದಕ್ಕೊಂದು ಕಡ್ಡಿ ಕರ್ಪೂರ ತೋರಿಸಿ 9 ದಿನ ಕಾಲ ಪೂಜೆ ಮಾಡಬೇಕು. 9 ದಿನ ಪೂಜೆ ಆದ ನಂತರದಲ್ಲಿ 9 ದಿನ ಕಳೆದ ನಂತರದಲ್ಲಿ ನವಮಿಯ ತಿಥಿ ಇರುತ್ತೆ ಅಥವಾ ದಶಮಿಯ ತಿಥಿ ಇರುತ್ತೆ. ಇಂತಹ ದಿನ ನೀವು ಇದನ್ನು ತೆಗೆದುಕೊಂಡು ಹೋಗಬೇಕು. ಹೋಗೋದಕ್ಕಿಂತ ಮುಂಚೆ ಯಾವುದಾದ್ರೂ ಹಸುವಿಗೆ 2 ಬಾಳೆಹಣ್ಣನ್ನು ತಿನ್ನೋದಕ್ಕೆ ಕೊಡಬೇಕು. ಬಾಳೆಹಣ್ಣನ್ನು ತಿನ್ನೋದಕ್ಕೆ ಕೊಡಬೇಕು. ನಂತರದಲ್ಲಿ ಇದನ್ನು ಅರಳಿ ಮರ ಅಥವಾ ಅಶ್ವತ್ಥ ಗಿಡದ ಬುಡದಲ್ಲಿ ಇಟ್ಟು 3 ಪ್ರದಕ್ಷಿಣೆಯ ಆ ಮರಕ್ಕೆ ಹಾಕಿಬಿಟ್ಟು ನೀವು ಮನೆಗೆ ಬರಬೇಕು. ಬಂದ ನಂತರದಲ್ಲಿ ನಿಮ್ಮ ಕೆಲಸ ನೀವೇನು ಬರೆದಿರ್ತೀರಲ್ಲ ಅದಕ್ಕೆ ದೈವ ಬಲ ಅಂತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಹಾಗೂ ಸಂಪೂರ್ಣ ನಿಮ್ಮ ಕೆಲಸ ಕಾರ್ಯಗಳೆಲ್ಲವೂ ಕೂಡ ದಿನನಿತ್ಯ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಈ ತಂತ್ರವನ್ನು ಮಾಡೋದ್ರಿಂದ ಸಂಪೂರ್ಣ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಈ ತಂತ್ರವನ್ನು ಮಾಡೋದ್ರ ಜೊತೆಗೆ ವಿಶೇಷ ನಿಮಗೆ ಯಾವ ಕೆಲಸ ಆಗಿಬರಬೇಕು ಅದು ಆಗಿರುತ್ತೆ ಅಂತ ನೋಡಿ ನಂತರ ವ್ಯವಹಾರವನ್ನು ಮಾಡಿಕೊಳ್ಳೋದು ಉತ್ತಮವಾಗಿರುತ್ತೆ. ನೋಡಿದ್ರಲ್ಲ, ಈ ದೀಪಾವಳಿಯಲ್ಲಿ ಕುಂಭರಾಶಿಯವರು ಯಾವ ರೀತಿ ಪೂಜೆಯನ್ನು ಮಾಡ್ಕೋಬೇಕು, ಯಾವ ಒಂದು ಚಿಕ್ಕ ಪರಿಹಾರನ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ ಅಂತ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಸ್ನೇಹಿತರೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.